NAPOKLU ವಿನ ಎಸ್ಎನ್ಡಿಪಿ ಶಾಖೆ ವತಿಯಿಂದ ಆಯೋಜಿಸಲಾದ 171ನೇ ಶ್ರೀ ನಾರಾಯಣ ಗುರು ಜಯಂತಿ ಹಾಗೂ ಓಣಂ ಆಚರಣೆ ಸಂಭ್ರಮವು ವಿವಿಧ ವೈವಿಧ್ಯಮಯ ಕಾರ್ಯಕ್ರಮಗಳೊಂದಿಗೆ ಸಂಭ್ರಮದಿಂದ ನಡೆಯಿತು. NAPOKLU ವಿನ ಕರ್ನಾಟಕ ಪಬ್ಲಿಕ್ ಪ್ರಾಥಮಿಕ ಶಾಲಾ ಮೈದಾನದಲ್ಲಿ ನಡೆದ ಕಾರ್ಯಕ್ರಮವನ್ನು ಗಣ್ಯರು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡು ಆಶೀರ್ವಚನ ನೀಡಿ ಅರಮೇರಿ ಕಳಂಚೇರಿ ಮಠದ ಶ್ರೀ ಶಾಂತಮಲ್ಲಿಕಾರ್ಜುನ ಸ್ವಾಮೀಜಿ ಅವರು ಮಾತನಾಡಿ, ಶ್ರೀ ನಾರಾಯಣ ಗುರುಗಳು ಜಾಗತಿಕವಾಗಿ ತತ್ವ ಸಂದೇಶಗಳನ್ನು ತಮ್ಮ ಮನಸ್ಸಿನಲ್ಲಿಟ್ಟುಕೊಂಡು ಜಗತ್ತಿನಲ್ಲಿರುವ ಮಾನವಕುಲ, ಎಲ್ಲ ಧರ್ಮಗಳ ಸಾರ, ಆಧ್ಯಾತ್ಮಿಕ ಚಿಂತನೆಗಳು ಒಂದೇ ಎಂಬ ದಿವ್ಯ ಸಂದೇಶವನ್ನು 170 ವರ್ಷಗಳ ಹಿಂದೆ ಜಗತ್ತಿಗೆ ಸಾರಿದ ಮಹಾನ್ ವ್ಯಕ್ತಿಯಾಗಿದ್ದಾರೆ. ನಮ್ಮ ದೇಶವು ಆಧ್ಯಾತ್ಮಿಕವಾಗಿ ಸ್ವಂತ ತನ್ನ ತತ್ವವನ್ನು ಇಟ್ಟುಕೊಂಡಿರುವ ದೇಶ. ಇಲ್ಲಿ ಯಾರಿಗೂ ಆಧ್ಯಾತ್ಮಿಕತೆಯ ಜಾಗೃತಿ ಮೂಡಿಸುವ ಅವಶ್ಯಕತೆ ಇಲ್ಲ. ಇಲ್ಲಿನ ಪ್ರತಿಯೊಂದು ಪ್ರಜೆಯೂ ಧರ್ಮದಲ್ಲಿ ಹುಟ್ಟಿ, ಧರ್ಮದಲ್ಲೇ ಬೆಳೆದು, ಧರ್ಮದಲ್ಲೇ ತನ್ನ ಕೊನೆಯನ್ನು ಕಾಣುತ್ತಾನೆ. ಆದ್ದರಿಂದ ಇಲ್ಲಿರುವ ಪ್ರತಿಯೊಬ್ಬ ಪ್ರಜೆಯೂ ತಮ್ಮ ಧರ್ಮವನ್ನು ಆತ್ಮೀಯವಾಗಿ ಸ್ಮರಿಸುತ್ತಾರೆ ಎಂದು ತಿಳಿಸಿದರು.
ಮಾತ್ರ ಎಲ್ಲ ಕಡೆಯಲ್ಲೂ ಸಹ ದೀಪೋತ್ಸವಗಳು, ಆಧ್ಯಾತ್ಮಿಕ ಆಚರಣೆಗಳು ನಿರಂತರವಾಗಿ ನಡೀತಾ ಇರತಕ್ಕಂಥದ್ದು. ಆದರೆ ಇಡೀ ಜಾಗತಿಕವಾಗಿ ಒಂದು ತತ್ವ ಸಂದೇಶವನ್ನು ತನ್ನ ಹೃದಯದಲ್ಲಿಟ್ಟುಕೊಂಡು ಇಡೀ ಜಗತ್ತಿನಲ್ಲಿರ್ತಕ್ಕಂಥದ್ದೆಲ್ಲವೂ ಸಹ, ಮಾನವ ಕುಲವೆಲ್ಲವೂ ಸಹ ಒಂದೇ, ಎಲ್ಲ ಧರ್ಮಗಳ ಸಾರವೂ ಒಂದೇ, ಎಲ್ಲ ಆಧ್ಯಾತ್ಮಿಕ ಚಿಂತನೆಗಳೂ ಒಂದೇ ಅನ್ನುವಂಥ ದಿವ್ಯ ಸಂದೇಶವನ್ನು 170 ವರ್ಷಗಳ ಹಿಂದೆ ಈ ನಾಡಿಗೆ ಕೊಡಮಾಡಿ, ಇನ್ನೂ ಸಹ ಅದು ಪ್ರಸ್ತುತವಾಗಿ ಎಲ್ಲರ ಹೃದಯದಲ್ಲಿ ಅದು ತನ್ನದೇ ಆಗಿರ್ತಕ್ಕಂತಹ ಒಂದು ಪ್ರಸ್ತುತತೆಯನ್ನು ಪಡೆದುಕೊಂಡು, ಮದಮೇದಾಯಾಲು ಮನುಷ್ಯನನ್ನಾಣ, ಜಾತಿ ಧರ್ಮ ಯಾವುದೇ ಇರಲಿ, ಮನುಷ್ಯ ಒಳ್ಳೆಯದಾಗಬೇಕು, ಮನುಷ್ಯನ ಆಂತರಿಕವಾಗಿ ಇರತಕ್ಕಂತಹ ರಾಗ ದ್ವೇಷ ಕ್ಲೇಶಗಳನ್ನೆಲ್ಲ ಕಳೆದು ಆತ ಒಬ್ಬ ಇಡೀ ಸಮಾಜವನ್ನು ಪ್ರೀತಿಸುವಂಥ ವ್ಯಕ್ತಿ ಆಗಬೇಕು ಅನ್ನುವಂತಹ ದಿವ್ಯ ಸಂದೇಶವನ್ನು ಕೊಡುವುದರ ಜೊತೆಗೆ ಅದರ ಆಚರಣೆಯ ಕೆಳಗೆ ಇಡೀ ಯಾರು ನಿಮ್ನ ವರ್ಗ ಇದ್ರು ಅಥವಾ ಶೋಷಿತ ವರ್ಗ ಇದ್ರು ಅವರೆಲ್ಲರಿಗೂ ಸಹ ಬದುಕನ್ನು ಕಟ್ಟಿಕೊಟ್ಟು ಅವರೆಲ್ಲರಿಗೂ ಸಹ ನಿಮಗೆ ಧಾರ್ಮಿಕವಾಗಿ, ಸಾಮಾಜಿಕವಾಗಿ ಸಮಾಜದಲ್ಲಿ ಮೇಲೆ ಬರ್ತಕ್ಕಂತಹ ಹಕ್ಕು, ಅಧಿಕಾರ ನಿಮಗೂ ಇದೆ ಅನ್ನುವಂಥ ಒಂದು ಮಾತನ್ನು ನೆನಪಿಸಿಕೊಟ್ಟಂತಹ 12ನೇ ಶತಮಾನದ ಬಸವಾದಿ ಶರಣರ ತರುವಾಯ ಮತ್ತೆ ಅದನ್ನು ಜಾಗೃತಗೊಳಿಸಿಕೊಟ್ಟಂತಹ ಒಬ್ಬ ಶ್ರೇಷ್ಠ ಸಂತನ 171ನೆಯ ಒಂದು ಜಯಂತಿಯ ಶುಭ ಅವಸರದಲ್ಲಿ ನಾವೆಲ್ಲರೂ ಸಹ ಭಾಗಿಗಳಾಗಿದ್ದೇವೆ. ಈ ದೇಶ ಒಂದು ಆಧ್ಯಾತ್ಮಿಕವಾಗಿರ್ತಕ್ಕಂತಹ ಜಾಗೃತಿಯನ್ನು ಸದಾಕಾಲ ತನ್ನ ಅಂತಃಸತ್ವವಾಗಿ ಇಟ್ಟುಕೊಂಡಂತಹ ದೇಶ.
ಈ ದೇಶದಲ್ಲಿರ್ತಕ್ಕಂಥ ಯಾವುದೇ ಒಬ್ಬ ಪ್ರಜೆಗೆ ನಮಗೆ ಆಧ್ಯಾತ್ಮಿಕತೆಯ ಜಾಗೃತಿಯನ್ನ ಅಥವಾ ಅರಿವನ್ನ ಪದೇ ಪದೇ ಮೂಡಿಸುವಂತ ಅಗತ್ಯವೇ ಇರೋದಿಲ್ಲ. ಅದಕ್ಕೋಸ್ಕರ ಒಬ್ಬ ಪಾಶ್ಚಾತ್ಯ ತತ್ವಜ್ಞಾನಿ ಹೇಳ್ತಾನೆ, ಐಸಾಕ್ ಟುಚಸ್ಮಿನ್ ಅಂತಕ್ಕಂಥ ಪಾಶ್ಚಾತ್ಯ ತತ್ವಜ್ಞಾನಿ ಹೇಳ್ತಾನೆ, ಪ್ರತಿಯೊಬ್ಬ ಭರತಖಂಡದಲ್ಲಿರ್ತಕ್ಕಂತಹ ಪ್ರತಿಯೊಬ್ಬ ವ್ಯಕ್ತಿಯು ಸಹ ಧರ್ಮದಲ್ಲೇ ಹುಟ್ಟುತ್ತಾನೆ, ಧರ್ಮದಲ್ಲೇ ಬೆಳೀತಾನೆ, ಧರ್ಮದಿಂದಲೇ ಸಾಯ್ತಾನೆ. ಅಂದ್ರೆ ಹುಟ್ಟಿದಾರಭ್ಯ ಆತ ಕೊನೆಯ ಉಸಿರು ಎಳೆಯುವವರೆಗೂ ಸಹ ಆತ ಒಂದಲ್ಲ ಒಂದು ರೀತಿಯ ಆಗಿರ್ತಕ್ಕಂಥ ಧಾರ್ಮಿಕ ಚಟುವಟಿಕೆಗಳ ಮಧ್ಯೆ ಆತನ ಪ್ರಾರಂಭದ ಹುಟ್ಟಿನಿಂದ ಹಿಡಿದು ಅಂತ್ಯ ಸಂಸ್ಕಾರದವರೆಗೂ ನಡೆಸ್ತಕ್ಕಂಥದ್ದನ್ನ ಕಾಣ್ತೇವೆ. ಅದಕ್ಕೋಸ್ಕರ ಅವನು ಬಹಳ ಅದನ್ನ ಆತ್ಮೀಯವಾಗಿ ಗೌರವವಾಗಿ ಅದನ್ನ ಸ್ಮರಣೆ ಮಾಡ್ಕೊಳ್ತಾರೆ. ಭರತಖಂಡದಲ್ಲಿ ಹುಟ್ಟತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿಯು ಸಹ ಧರ್ಮದಲ್ಲೇ ಹುಟ್ಟುತ್ತಾನೆ, ಧರ್ಮದಲ್ಲೇ ಬೆಳಿತಾನೆ, ಧರ್ಮದಲ್ಲಿಯೇ ಆತ ತನ್ನ ಕೊನೆಯ ಉಸಿರನ್ನು ಎಳಿತಾನೆ ಅಂತ.
NAPOKLU ಜುಮಾ ಮಸೀದಿಯ ಖತೀಬರಾದ ಹಾಫಿಲ್ ಶೌಕತ್ ಅಲಿ ಸಕಾಫಿ ಮಾತನಾಡಿ, ಜಗತ್ತಿನಲ್ಲಿರುವ ಎಲ್ಲ ಮನುಕುಲದ ಧರ್ಮವೂ ಶಾಂತಿ ಸಮಾಧಾನವನ್ನೇ ಪ್ರತಿಪಾದಿಸುತ್ತದೆ. ಜನಾಂಗ ಧರ್ಮ ಯಾವುದಾದರೂ ಮೊದಲು ಮಾನವನಾಗಬೇಕು ಎಂಬ ತತ್ವವನ್ನು ಸಾರಿದ ಮಹಾನ್ ವ್ಯಕ್ತಿಯಾಗಿದ್ದಾರೆ. ಅದರಂತೆ ಜಗತ್ತಿನಲ್ಲಿರುವ ಎಲ್ಲ ಧರ್ಮಗಳು ಕೂಡ ಸಮಾಜದಲ್ಲಿ ಶಾಂತಿ, ಸೌಹಾರ್ದತೆ, ಸಹಬಾಳ್ವೆಯನ್ನು ಬಯಸುತ್ತದೆ ಎಂದರು.
ഉൾക്കൊള്ളിച്ചുകൊണ്ടുള്ള പ്രൗഢമായ ഈ വേദി നമ്മുടെ ജീവിതത്തിന്റെ ദിശ തന്നെ മാറാൻ വലിയ കാരണമാവട്ടെ. ഇതുപോലെയുള്ള വേദിയും നാടുമാണ് നാം എല്ലാവരും സ്വപ്നം കാണുന്നതും ആഗ്രഹിക്കുന്നതും. നാപ്പോക്ക് എന്ന് പറയുന്ന നമ്മുടെ നാട് മാത്രമല്ല, കൊടക് ജില്ല മാത്രമല്ല, കർണാടക സ്റ്റേറ്റ് മാത്രമല്ല, ഇന്ത്യ രാജ്യം മാത്രമല്ല, ലോകം മുഴുവനും ഇന്ന് ആഗ്രഹിച്ചു കൊണ്ടിരിക്കുന്ന, എത്ര ലക്ഷങ്ങളും കോടികൾ ചെലവഴിച്ചാലും ഒരിക്കലും നേടിയെടുക്കാൻ പറ്റാത്ത ഒന്നാണ് സമാധാനം എന്ന് പറയുന്നത്. ലോകം ഏറ്റവും കൂടുതൽ ഇന്ന് ആഗ്രഹിക്കുന്നതും ശാന്തിയും സമാധാനവും കിട്ടാനാണ്. ആ ശാന്തിയും സമാധാനവുമാണ് മതങ്ങൾ ഇവിടെ പഠിപ്പിച്ചുകൊണ്ടിരിക്കുന്നതും. മനുഷ്യൻ ആരായാലും മതം ഏതായാലും മനുഷ്യനാകണം എന്നുള്ള ഏറ്റവും വലിയ ഒരു തത്വം 1855-ൽ തിരുവനന്തപുരത്തെ ചെമ്പഴന്തി എന്ന് പറയുന്ന ഗ്രാമത്തിൽ ജന്മം കൊണ്ട ശ്രീ നാരായണ ഗുരു എന്ന് പറയുന്ന മഹൽ വ്യക്തി ഈ ലോകത്തോട് വിളംബരം ചെയ്തിട്ടുള്ളത്.
അദ്ദേഹത്തിന്റെ പിതാവ് മാടൻ ആശാൻ എന്ന് പറയുന്ന, അമ്മ കുട്ടിയമ്മ എന്ന് പറയുന്ന ദമ്പതിമാർക്ക് തിരുവനന്തപുരത്ത് വെച്ച് ജനിച്ച്, മകൻ ജനിക്കുന്ന ആ സമയത്ത് മാടനാശാൻ എന്ന് പറയുന്ന പിതാവ് വീട്ടിലേക്ക് വരുന്ന എല്ലാ ആളുകൾക്കും വേദപുരാണങ്ങൾ ഓതിക്കൊടുക്കുകയും ആ പുരാണങ്ങളിലുള്ള നല്ല ആദർശങ്ങൾ ജനങ്ങൾക്ക് വിളംബരം ചെയ്തു കൊടുക്കുന്ന ഒരു വ്യക്തിയായതുകൊണ്ട് തന്നെ അദ്ദേഹത്തിന് ആശാൻ എന്ന് പേര് വന്നു എന്ന് നാരായണ ഗുരുവിനെ പറയുന്ന ചരിത്ര ഗ്രന്ഥങ്ങളിലൊക്കെ നമുക്ക് നോക്കിയാൽ കാണാൻ കഴിയും. പിന്നീട് മതം പഠിച്ചു. മതത്തിന്റെ വലിയ ആചാര്യനായി ഈ നമ്മുടെ കേരളക്കരയിലും കർണാടകയുടെ പല ഭാഗങ്ങളിലും അദ്ദേഹത്തിന്റെ ആശയവും ആദർശങ്ങളൊക്കെ ജനങ്ങളെ നെഞ്ചിലേറ്റുകയും അദ്ദേഹത്തെ താലോലിക്കാനും അദ്ദേഹത്തിന്റെ അവദാനങ്ങൾ പറയാനൊക്കെ ഇന്ന് ഇതുപോലെയുള്ള വേദികൾ സജീവമാണ്. ഏതായാലും ലോകത്തോട് സമാധാനത്തിന്റെ വാക്കുകൾ നല്ലോണം വിളിച്ചു പറയുകയും സമാധാനത്തിന് വേണ്ടി മാത്രം നിലകൊള്ളുകയും മനുഷ്യൻ മനുഷ്യത്വമുള്ളവനാകണമെന്നും മനുഷ്യൻ മനുഷ്യനാകുന്നത് അദ്ദേഹത്തിന്റെ മനസ്സിൽ മനുഷ്യത്വം ഉണ്ടാകുമ്പോൾ മാത്രമാണ് മനുഷ്യനാകുന്നത് എന്നുള്ള ഏറ്റവും വലിയ ഒരു സന്ദേശം ലോകത്തോട് നൽകിയ വലിയ വ്യക്തിയാണ് ശ്രീ നാരായണ ഗുരു എന്ന് പറയുന്ന മഹൽ വ്യക്തി.
ಕಾರ್ಯಕ್ರಮದಲ್ಲಿ ಎಸ್ಎನ್ಡಿಪಿ ಜಿಲ್ಲಾಧ್ಯಕ್ಷ ವಿಕೆ ಲೋಕೇಶ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ವನಜಾಕ್ಷಿ ರೇಣುಕೇಶ್, ಜಿಲ್ಲಾ ಡಿಸಿಸಿ ಉಪಾಧ್ಯಕ್ಷ ಅಬ್ದುಲ್ ರೆಹಮಾನ್, NAPOKLU ಶ್ರೀ ಪೊನ್ನಮುತ್ತಪ್ಪ ದೇವಾಲಯ ಸಮಿತಿ ಅಧ್ಯಕ್ಷ ಎಕೆ ಚಂದ್ರನ್, ಪಂಚಾಯತ್ ಸದಸ್ಯ ಇಸ್ಮಾಯಿಲ್ ಪ್ರಾಸ್ತಾವಿಕವಾಗಿ ಮಾತನಾಡಿ ಕಾರ್ಯಕ್ರಮಕ್ಕೆ ಶುಭ ಹಾರೈಸಿದರು.
ಮಾತಾಡೋಕ್ಕಂತೂ ಆಗೋದಿಲ್ಲ. ಆ ಮಾತುಗಳನ್ನು ನಾವು ಅರ್ಥ ಮಾಡಿಕೊಂಡು ಜೀವನ ಮಾಡ್ಕೊಂಡು ಹೋದ್ರೆ ಸಾಕು ಅಂತ ನನಗನ್ಸುತ್ತೆ. ಯಾಕೆಂದರೆ ಅವರಷ್ಟ ಅರ್ಥಪೂರ್ಣವಾಗಿ ಮಾತುಗಳನ್ನ ಆಡಿದ್ರು. ಸಣ್ಣವರಿಂದ ಹಿಡ್ದು ದೊಡ್ಡವರವರೆಗೂ ಕೇಳಬೇಕಾಗಿರುವಂತಹ ಅಂಥ ಮಾತುಗಳು ನಮಗೆ ಈ ದಿನ ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮಕ್ಕೆ ಆಹ್ವಾನ ಕೊಟ್ಟಂತಹ ಈ ಅಧ್ಯಕ್ಷ ಆದಂತಹ ಲವ ಅವರಿಗೂ, ಆ ಕಮಿಟಿ ಅಂತ ಎಲ್ಲ ಸದಸ್ಯರಿಗೂ ನಾನು ಈ ಸಂದರ್ಭದಲ್ಲಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳುತ್ತೇನೆ. ಅದೇ ರೀತಿ ಈ ಸಂದರ್ಭದಲ್ಲಿ ಈ ದಿನ ಫೈನಲ್ ಆಟವನ್ನು ಆಡಿದ್ರು. ನೋಡಿದ್ದು ತುಂಬ ಸಂತೋಷವಾಯಿತು. ಗೆದ್ದವರು ಹಿಗ್ಗದು ಬೇಡ, ಸೋಲೋರು ಕುಗ್ಗದು ಬೇಡ ಅಂತ ಈ ಸಂದರ್ಭದ ಹೇಳುತ್ತಾ, ಇಬ್ಬರು ಸಮೇತ ಎರಡು ತಂಡದವರು ವಿನ್ನರ್ಸ್ ಅಂತ ಈ ಸಂದರ್ಭದಲ್ಲಿ ನಾನು ಹೇಳುತ್ತಾ, ಅವರು ಶ್ರಮ ಪಟ್ಟಿದ್ದಾರೆ, ಅವರು ವಿನ್ ಆಗಿದ್ದಾರೆ, ಇವರು ಶ್ರಮ ಪಟ್ಟಿದ್ದಾರೆ, ಸೆಕೆಂಡ್ ಆಗಿದ್ದಾರೆ. ಅದರಲ್ಲಿ ಏನು ಇದಿಲ್ಲ. ಆಟ ಮುಖ್ಯ, ಸ್ಪರ್ಧೆ ಮುಖ್ಯ ಅಂತ ಹೇಳುತ್ತಾ, ಅದೇ ರೀತಿ ಈ ಸಂದರ್ಭದಲ್ಲಿ ನನ್ನನ್ನು ಕರೆದಿ.
ವಿವಿಧತೆಯಲ್ಲಿ ಏಕತೆಯನ್ನು ಕಾಣುವಂತಹ ನಮ್ಮ ಈ ಭಾರತ ರಾಷ್ಟ್ರದಲ್ಲಿ ಇವತ್ತಿನ ನಮ್ಮ ವೇದಿಕೆ ಹಾಗೂ ಇಲ್ಲಿ ಕೂತಿರುವಂತಹ ಎಲ್ಲ ಜಾತಿ ಜನಾಂಗದವರನ್ನು ಸೇರಿಸಿ ಬಹಳ ಅಚ್ಚುಕಟ್ಟಾಗಿ ಈ ಸಮಾವೇಶವನ್ನು ನಡೆಸಿದ್ದಾರೆ. ಇದಕ್ಕೆ ಈ SNDP ಅಧ್ಯಕ್ಷರು ಹಾಗೂ ಸದಸ್ಯರುಗಳಿಗೆ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಏನೇ ಇರಲಿ, ಇವಾಗಲೇ ನಮ್ಮ ಜಿಲ್ಲಾಧ್ಯಕ್ಷರು ಹೇಳಿದ್ರು SNDPದು, ಸಂಘಟನೆಯಿಂದ ಶಕ್ತರಾಗಿರಿ, ವಿದ್ಯೆಯಿಂದ ಪ್ರಬುದ್ಧರಾಗಿರಿ ಅಂತ ಹೇಳುವಂತಹ ಒಂದು ಶ್ರೀ ನಾರಾಯಣ ಗುರೂಜಿಯವರ ಒಂದು ವಚನ ಪ್ರವಚನ ಎಷ್ಟೊಂದು ಸುಂದರವಾಗಿದೆ. ನಾವು ಸಂಘಟಕರಾಗಬೇಕು. ಸಂಘಟಿತರಾದರೆ ಮಾತ್ರ ನಮಗೆ ತದೋ ರೀತಿಯಲ್ಲಿ ವಿದ್ಯೆ ಇದ್ದರೆ ಮಾತ್ರ ಪ್ರಬುದ್ಧರಾಗಲು ಸಾಧ್ಯ ಅಂತ. ಆದ್ರಿಂದ ಇವಾಗಲೇ ನಮ್ಮ ಜಿಲ್ಲಾಧ್ಯಕ್ಷರು ನಿಮಗೆ ಕರೆ ಕೊಟ್ಟಿದ್ದಾರೆ, ನಮ್ಮ SNDP ಈ ಸಂಘಟನೆಯು ವಿದ್ಯಾವಂತರಾಗಬೇಕು ಅಂತ ಹೇಳ್ಬಿಟ್ಟು. ಅದು ಆಗಲೇಬೇಕು. ನಾವೆಲ್ಲರೂ ವಿದ್ಯಾವಂತರಾದರೆ ಮಾತ್ರ ನಮ್ಮ ಜೀವನದಲ್ಲಿ ನಾವು ಯಾರು ಅಂತ ತಿಳಿದುಕೊಳ್ಳಲು ಸಾಧ್ಯವಾಗ್ತದೆ. ನಮ್ಮನ್ನು ನಾವು ಅರಿತರೆ ಮಾತ್ರ ನಾವು ಸರ್ವಶಕ್ತನನ್ನು ಅರಿತುಕೊಳ್ಳಬಹುದು. ಎಲ್ಲಿವರೆಗೆ ನಾವು ನಮ್ಮನ್ನು ಅರಿತುಕೊಳ್ಳುವುದಿಲ್ಲ, ಅಲ್ಲಿವರೆಗೆ ನಾವು ಸರ್ವಶಕ್ತನನ್ನು ಅರಿತುಕೊಳ್ಳಲು ಸಾಧ್ಯವಾಗುವುದಿಲ್ಲ. ಆದ್ದರಿಂದ ಬಹಳ ಅಚ್ಚುಕಟ್ಟಾಗಿ ಈ 4-5 ದಿವಸದ ಈ ಸಮಾವೇಶವನ್ನು SNDP ಅವರು ನೆರವೇರಿಸಿದ್ದಾರೆ. ಅವರಿಗೆ ಸರ್ವಶಕ್ತನು ಇನ್ನು ಮುಂದೆಯೂ ಸಹ ಶ್ರೀ ನಾರಾಯಣ ಗುರೂಜಿಯವರ ಒಂದು ಆಶೀರ್ವಾದದಿಂದ ಇನ್ನು ಉತ್ತಮವಾದಂತಹ ಇಂತಹ ಸಮಾವೇಶವನ್ನು ನಡೆಸಲು ಎಲ್ಲರಿಗೂ ಸರ್ವಶಕ್ತನು ದೀರ್ಘಾಯಸ್ಸು, ಆರೋಗ್ಯ, ಐಶ್ವರ್ಯವನ್ನು ಕರುಣಿಸಲಿ ಎಂದು ಸರ್ವಶಕ್ತನನ್ನು ಬೇಡುತ್ತಾ ನನಗೆ
ಪ್ರಸ್ತುತ. ಹಾಗಾಗಿ ನಾರಾಯಣ ಗುರುಗಳನ್ನ ನಾವು ವಿಶ್ವಗುರುಗಳು ಅಂತ ಕರಿತೇವೆ. ಇನ್ನೊಂದು ಸರಳ ಸಂದೇಶವನ್ನು ಕೊಟ್ರಲ್ಲ, ವಿದ್ಯೆಯಿಂದ ಪ್ರಬುದ್ಧರಾಗಿರಿ ಅಂತ ಹೇಳಿ. ಅದನ್ನೇ ಗುರುಗಳಾಗ್ಲೇ ಹೇಳ್ತಾ ಇದ್ರು ಸ್ವಾಮೀಜಿಯವರು, ನಮ್ಮನ್ನ ನಾವು ಅರಿತುಕೋಬೇಕು ಅಂತ ಹೇಳಿದ್ರೆ ವಿದ್ಯೆ ಇರಬೇಕು, ಹಾಗಿದ್ರೆ ಮಾತ್ರ ನಾವ್ಯಾರು ಅನ್ನೋ ಅರಿವು ನಮಗೆ ಗೊತ್ತಾಗ್ತದೆ ಅಂತ ಹೇಳಿ ಅವತ್ತು ನಾರಾಯಣ ಗುರುಗಳು ಕರೆ ಕೊಟ್ರಲ್ಲ, ವಿದ್ಯೆಯಿಂದ ಪ್ರಬುದ್ಧರಾಗಿರಿ ಅಥವಾ ಸ್ವತಂತ್ರರಾಗಿರಿ ಅಂತ ಹೇಳಿ. ಹಾಗಾಗಿ ನಾರಾಯಣ ಗುರುಗಳ ಸಂದೇಶ ಸಾರ್ಥಕ ಆಗ್ಬೇಕು ಅಂತ ಹೇಳಿದ್ರೆ SNDP ಸಮಾಜ ಏನಿದೆಯೋ ಅದು ವಿದ್ಯಾವಂತ ಸಮಾಜ ಆಗ್ಬೇಕು ಅಂತ ಹೇಳಿ ನಾವೆಲ್ಲರೂ ಕೂಡ ನಮ್ಮ ಮಕ್ಕಳನ್ನ ಕನಿಷ್ಠ ಡಿಗ್ರಿ ಆದ್ರೂ ಓದುವ ರೀತಿಯಲ್ಲಿ ಪ್ರಯತ್ನವನ್ನ ಹಾಕ್ಬೇಕು, ಶಾಲೆಗೆ ಕಳಿಸುವ ಪ್ರಯತ್ನ ಆಗ್ಬೇಕು. ವಿದ್ಯಾವಂತ ಸಮಾಜ ಇನ್ನೊಂದು 5-10 ವರ್ಷಗಳಲ್ಲಿ ಕೊಡಗಿನಲ್ಲೂ ಕೂಡ ನಿರ್ಮಾಣ ಆಗ್ಬೇಕು ಅಂತ ಹೇಳಿ. ಹಾಗೇನೆ ನಾವು ವಿದ್ಯಾಸಂಪನ್ನರಾಗಬೇಕು ಅಂದ್ರೆ ನಾವು ದುಂದು ವೆಚ್ಚವನ್ನ ಒಂದಿಷ್ಟು ಕಡಿಮೆ ಮಾಡಿ ಒಂದಿಷ್ಟು ಉಳಿಸುವಂತ ಕೆಲಸವನ್ನ ಮಾಡಿ ವಿದ್ಯಾವಂತ ಮತ್ತು ಆರ್ಥಿಕ ಸದೃಢ ಆದ್ರೆ ಮಾತ್ರ ಈ ಸಮಾಜಗಳು ನಮಗೆ ಗೌರವ ಕೊಡುವಂತ ಕೆಲಸವ ಆಗ್ತದೆ. ಹಾಗಾಗಿ ನಾವು ವಿದ್ಯಾವಂತರಾಗಬೇಕು, ಆರ್ಥಿಕವಾಗಿ ಸದೃಢರಾಗಬೇಕು, ರಾಜಕೀಯ ಶಕ್ತಿಯನ್ನು ಕೂಡ ನಾವು ಬೆಳೆಸ್ಕೋಬೇಕು ಅಂತ ಹೇಳಿ. ಇಲ್ಲ.
ಕಾರ್ಯಕ್ರಮದಲ್ಲಿ NAPOKLU ವಿಭಾಗದಿಂದ ವಿವಿಧ ಕ್ಷೇತ್ರಗಳಲ್ಲಿ ಉತ್ತಮ ಕಾರ್ಯನಿರ್ವಹಿಸಿ ಸಾಧನೆಗೈದ ಸಾಧಕರನ್ನು ಎಸ್ಎನ್ಡಿಪಿ NAPOKLU ಶಾಖೆ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮಕ್ಕೂ ಮೊದಲು NAPOKLU ಪಟ್ಟಣದ ಮಾರುಕಟ್ಟೆ ಆವರಣದಿಂದ ಅಲಂಕೃತ ಮಂಟಪದಲ್ಲಿ ಶ್ರೀ ನಾರಾಯಣ ಗುರುಗಳ ಮೂರ್ತಿಯನ್ನು ಕೊಳ್ಳಿರಿಸಿ ಪ್ರಸಿದ್ಧ ಕೇರಳದ ಚಂಡೆ ವಾದ್ಯಗಳೊಂದಿಗೆ ಪಟ್ಟಣದ ಮುಖ್ಯ ಬೀದಿಗಳಲ್ಲಿ ಮೆರವಣಿಗೆ ನಡೆಸಲಾಯಿತು. ಬಳಿಕ ಕಾರ್ಯಕ್ರಮದ ಅಂಗವಾಗಿ ಕೇರಳದ ಪ್ರಸಿದ್ಧ ಮಿಮಿಕ್ರಿ ಕಲಾವಿದರಾದ ಚಾಲಕುಡಿ ರಂಜುರವರ ನೇತೃತ್ವದಲ್ಲಿ ಕ್ಯಾಲಿಕಟ್ 7 ಬೀಟ್ಸ್ ಆರ್ಕೆಸ್ಟ್ರಾ ತಂಡದಿಂದ ನಡೆದ ರಸಮಂಜರಿ ಕಾರ್ಯಕ್ರಮ ನೋಡುಗರನ್ನು ರಂಜಿಸಿತು. ಎಸ್ಎನ್ಡಿಪಿ NAPOKLU ಶಾಖೆಯ ಅಧ್ಯಕ್ಷ ಟಿಸಿ ಲವಾರವರ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕ್ರಮದ ವೇದಿಕೆಯಲ್ಲಿ ಆಚರಣಾ ಸಮಿತಿಯ ಅಧ್ಯಕ್ಷ ಶ್ರೀಧರ್, ಹೊದ್ದೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಎಚ್ ಹಂಸ, ವಕೀಲರಾದ ಕೂಡಿಮಣಿಯಂಡ ಶರತ್ ಕುಟ್ಟಪ್ಪ, ಉದ್ಯಮಿ ರಾಜೀವ್ ಭಾಗಮಂಡಲ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.